ಚೋಟು ಪಟಾಕಿ ಹೊಡಿತೇನೆ. ಓ, ಭಾಳ ಚೆನ್ನಾಗಿದೆಯಲ್ಲೇ, ಸಖತ್ತಾಗಿದೆ. ಮಕ್ಳು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅಂತ ನೋಡಿ ನಮ್ಮ ಹೆಣ್ಮಕ್ಳು ಹೆಂಗೆ ದನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಹೇಳಿದ ತಕ್ಷಣ ಹಿಂಗೆ ಆಸ ಮಾಡ್ತಾನೆ. ಒಳ್ಳೆ ವೀರಪ್ಪನ ಕಾಡಿದ್ದಂಗೆ ಇದೆಯಲ್ಲ. ಒಳ್ಳೆ ತಂದೂರಿ ಮಾಡ್ಬೋದು, ಬಟ್ ಹಾಯ್, ಆರಾಮಿದ್ಯಾ? ಮತ್ತೆ ಮಗ ಭಾವ ಆಗ್ಬೇಕು, ಆದ್ರೂ ಅಣ್ಣ ಅಂತೀವಿ, ಅದು ನಮ್ಮ ಸ್ಪೆಷಾಲಿಟಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ನಮ್ಮ ಮನೆ ನಾಗರ ಪೂಜೆ ಮುಗಿಸ್ಕೊಂಡು ಈಗ ಬಂದಿರೋದು ನಮ್ಮ ಅತ್ತೆಯರ ಮನೆಗೆ. ಇದು ನಮ್ಮ ಅತ್ತೆ, ಇದನ್ನ ಹಾಕ್ತೀನಿ ನಾನು, ಮತ್ತೆ ಬಂದ್ರೆ ನಾಯಿ ಹೊಡೆದ. ಸೊ ನಮ್ಮ ಅತ್ತೆಯರ ಮನೆಗೆ ಬಂದಿದ್ವಿ, ಅತ್ತೆಯರ ಮನೆ ತೋರಿಸ್ತೀನಿ. ಇದು ಚೋಟು ಹೀರೋ ಹೊಂಡ ಸೈಕಲ್ ಸಖತ್ತಾಗಿದೆ. ಒಂದು ರೈಡ್ ಆಮೇಲೆ ಹೋಗ್ತೀನಿ. ಚೋಟು ಪಟಾಕಿ ಹೊಡಿತೀನಿ. ಓ, ನಾ ಹಚ್ಚ ಕೈಯಲ್ಲೇ ಹರಿಸ್ತೀನಿ, ನೀನು ಅದೇ ಇಟ್ಕೊಂಡು ಹೋದ್ರು. ಹಾಯ್, ಏನು ಮಾಡ್ತಿದ್ಯಾ? ಹೆಂಗೆ ಮಾಡೋದು? ಸರಿ, ಭಾಳ ಚೆನ್ನಾಗಿದೆಯಲ್ಲೇ.
ರೆಸಿಪಿ ಗೊತ್ತಿಲ್ಲ.
ರೊಟ್ಟಿಲ್ಲ. ಏನೇನು ಅಡುಗೆ ಬರುತ್ತೆ ನಿಂಗೆ? ಇದೊಂದೇ?
ದೋಸೆ.
ಹಾಂ.
ಆಮೇಲೆ ಇಡ್ಲಿ.
ಇಡ್ಲಿ ಮನು ಮಾಡ್ತೀಯಾ? ಮಾಡ್ತಾಳ ಅತ್ತೆ? ಮಾಡ್ತಾಳ. ಆಮೇಲೆ ಅಡ್ಡಿಲ್ಲ. ಆಮೇಲೆ ಸಾರು ಏನು ಮಾಡ್ತೀಯಾ? ಮೀನು ಸಾರೆಲ್ಲ ಮಾಡ್ತೀಯಾ?
ಸಾರು ಬರಲ್ಲ, ತಿಳಿ.
ಕೋಳಿ ಸಾರು?
ಕೋಳಿ ಸಾರು ಬರಲ್ಲ.
ತರಕಾರಿ ಸಾರಲ್ಲಿ ಏನು ಮಾಡ್ತೀಯಾ?
ತಿಳಿ ಸಾರು.
ತಿಳಿ ಸಾರು. ಅದಕ್ಕೆ ಪಲ್ಯ ಬೇಕಂದ್ರೆ ಎಂತ ಮಾಡ್ತೀಯಾ?
ಪಲ್ಯ ಬೇಕಾದ್ರೆ ಮೊಟ್ಟೆ ಹುರ್ಕೊಂಡು.
ಓಕೆ ಓಕೆ. ಕೇಸರಿ ಬಾತ್ ಹೆಂಗೆ ಹೆಂಗೆ ಮಾಡ್ತೀಯ ಹೇಳು.
ಫಸ್ಟು ಶಾವಿಗೆ ಹಾಕಬೇಕು.
ಹಾಂ.
ಆಮೇಲೆ ಅದಕ್ಕೆ ಕೇಸರಿ ಹಾಕ್ಬೇಕು.
ಹ್ಞೂ.
ಆಮೇಲೆ ಹುರಿಬೇಕು.
ಹ್ಞೂ.
ಹಂಗೆ ಮಾಡ್ತಿರ್ಬೇಕು.
ಹಂಗೆ ಮಾಡ್ತಿರ್ಬೇಕು. ಹಾಗೆ ಏನು ಮಾಡ್ತಿರ್ಬೇಕು?
ಈ ಥರ ಮಾಡಬೇಕು.
ಹಾಂ.
ಮಾಡಾದ್ಮೇಲೆ ಅದು ಇದಾಗುತ್ತೆ.
ಅದಾಗುತ್ತೆ. ಹಾಂ.
ಆಮೇಲೆ ಅದಕ್ಕೆ ಆಮೇಲೆ ತಿಂತೆ.
ಹಾಂ. ನೋಡ್ತೀನಿ. ಅಲ್ಲ ಆಯ್ತಾ ಇವ್ರದ್ದು ಅತ್ತೆ?
ಸಕ್ಕರೆ ಹಾಕ್ಬೇಕು ಅಲ್ಲ.
ಅತ್ತೆ ಈ ಕಡೆ ಬರ ಅಂತ ಹಾಯ್ ಮಾಡೆ.
ಬೆಲ್ಲ.
ಹಾಯ್ ಮಾಡು. ಇಲ್ಲಿ ಇಲ್ಲಿ ಅಲ್ಲಿ ನಿಂತ್ಕೊ.
ನನ್ನ ತಲೆ ತಲೆ ಸ್ನಾನ ಮಾಡೀನಿ.
ಅಡ್ಡಿಲ್ಲ, ಏನಾಗಲ್ಲ. ಸುಸ್ತಾಯ್ತಾ ನಿಂಗೆ ಕೆಲಸ ಮಾಡಿ?
ಇಲ್ಲಪ್ಪ.
ಹ್ಞೂ.
ಇಲ್ಲ.
ಅತ್ತೆಗೆ ಭಾಳ ಕೆಲಸ ಅಲ್ಲ ದೀಪಾವಳಿಲಿ? ಹಾಂ, ಕುರಿ ತುಂಡಾದರೆ ಭಾಳ ಚೆನ್ನಾಗಿತ್ತು. ಯಾವಾಗ ನಿಂಗೆ ಸ್ಕೂಲು? ಗುರುವಾರ ಹೋಗ್ಬೇಕಾ? ಗುರುವಾರ, ಶುಕ್ರವಾರ ನೀವು ಅಪ್ಪಾಜಿ ಅಮ್ಮ ಎಲ್ಲ ಅವು ಇಲ್ಲ ಅವನ್ ಕರ್ಕೊಂಡು ನಮ್ಮನೆ ಒಟ್ಟು ಬನ್ನಿ. ಹ್ಞೂ. ಎಂತ ಇಲ್ಲ, ಕೋಳಿ ಆಗ್ತಾ ಇದೆ. ಕೇಸರಿ ಬಾತ್ ವರ್ಷನ್ ಮನೆ ಸಖತ್ತಾಗಿದೆ. ಅದು ಬೆಂದಿದ್ಯಾ ನೋಡಿದ್ಯಾ ಶಾವ್ಗೆ? ಅದು ಮುಟ್ಟಿ ನೋಡಿಲ್ಲ ಸ್ವಲ್ಪ.
ಹಾಂ, ಇವತ್ತು ನಾಗರ ಪೂಜೆನೆ. ಚೆನ್ನಾಗಿದೆ. ಇದು ನಮ್ಮವ್ರ ಮನೆ, ಅಂದರೆ ಅತ್ತರ ಮನೆ ಹಿಂದೆ. ಇದು ಕೊಡ್ಕೆ. ಈ ದನ ಹೊಡ್ಕೊ ಬರ್ಲಾನೆ ಅತ್ತೆ? ಅತ್ತೆ, ಅತ್ತೆ, ದನ ಹೊಡ್ಕೊ ಬರ್ಲಾ? ಹಾಂ, ಬಿಸಿ ಬಿಸಿ ಏನು ಕೇಸರಿ ಬಾತ್ ರೆಡಿ. ವರ್ಷ ಮಾಡಿರೋದು, ಅದಕ್ಕೆ ನಾ ಬೇಡ ಅಂತಿದ್ದೀನಿ. <laughs> ಮನೆ ಸೈಕಲ್ ಓಡಿಸ್ತಾ ಇದ್ದೀವಿ. ಬಾರ ಈ ಕಡೆ ಬರ ಇಲ್ಲಿ ಚೋಟು.
ಸರಿ.
ಮಾತೇ ಇಲ್ಲ.
ಏ ನಿಂದೊಂದು ಫೋಟೋ ಬರುತ್ತೆ, ನಿಂದೊಂದು ಫೋಟೋ ಬರುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅತ್ತೆರ್ ಮನೆವು ದನ ಹೊಡ್ಕೊ ಬರಕ್ ಬರ್ತಾ ಇದೀವಿ. ಇದೇ ಅಣ್ಣ ನಿಮ್ಮನೆ?
ಟೆಕ್ನಾಲಜಿ.
ಇಡಿದ ಓ ಕಡಿಕೆ, ಇಡಿದ ಓ ಕಡಿಕೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ವರ್ಷ, ವೆರಿ ಗುಡ್ ಜಾಬ್. ಹೇಗೆ ಅನಿಸ್ತಿದೆ ಎಕ್ಸ್ಪೀರಿಯನ್ಸ್ ನಿಮಗೆ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಡೈಲಿ ನೀನೇ ಹೊಡ್ಕೊಂಡು ಹೋಗೋದಾ? ಇಡಿಯಲ್ಲ ಅವು. ನೀ ಏನು ಮಾಡ್ತಿದ್? ಗಂಡ್ಸಲ್ಲ ನೀನು, ಗಂಡ್ಸಲ್ಲ ನೀನು. ತಿನ್ನೋದು ಇವ ಎಂಥವ್ರ ಕೆಲಸ ಹೇಳಿದ ತಕ್ಷಣ ಹಿಂಗೆ ಯಾಸ ಮಾಡ್ತಾನೆ. ಆ ಮಾವ ಒಬ್ಬರೇ ಇದ್ರೆ ಒಂಚೂರು ದನ ಹೊಡ್ಕೊಂಡು ಹೋಗು ಅಂದ್ರೆ ಹೆಂಗೆ ಕೈ ಯಾಸ ಮಾಡ್ತೀಯ ನೋಡಿ. ಆಗೋಕ್ಕಿಲ್ಲ, ಆಗೋಕ್ಕಿಲ್ಲ, ಎಲ್ಲ ಆಗ್ತದೆ ಮಗನೇ. ಅಲ್ಲಿ ಹಿಡ್ಕೊಂಡು ಹೋಗಿಲ್ಲೇ. ಹೌದೌದೌದು, ನಿಂಗೆ ಹಿಡ್ಕೊಂಡು ಹೋಗಿನಿದ್ರೆ ಹೆಂಗೆ ಇಂಥ ಭಾಳ ಮಟ್ಟಿ ಮಾತ್ರ. ಇದ್ರಲ್ಲೇ ಡೈಲಿ ಹೊಡ್ಕೊಂಡು ಹೋಗೋದಾನೆ. ಒಳ್ಳೆ ವೀರಪ್ಪನ ಕಾಡಿದ್ದಂಗೆ ಇದೆಯಲ್ಲ. ಹೋ, ಇಲ್ಲಿ ನೋಡಿ, ವರ್ಷನ ದನ ಹೊಡ್ಕೊಂಡ್ಬಂದು ನೀರು ಕುಡ್ಸೋದು ಭಾಳ ಬಿಡೆ. ಮಕ್ಳು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅಂತ ನೋಡಿ ನಮ್ಮ ಹೆಣ್ಮಕ್ಳು ಹೆಂಗೆ ದನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೀರು ಕುಡಿಯಲ್ಲನೆ?
ಕುಡಿತವೆ.
ಇರ್ಲಿ ಬಿಡು, ಪರವಾಗಿಲ್ಲ.
ಕುಡಿಲ್ಲಪ್ಪ ಸುಮ್ಮನೆ.
ಇದು ನಾನು ಹೊಡ್ಕೊಂಡ್ ಬರ್ತಾ ಇರೋ ದನ.
ಕೊಡ್ತೀನಿ ತಗೊಳ್ಳೆ, ನೀರು ಅದಾವೆ.
ಭಾಳ ಚೆನ್ನಾಗಿ ನೀರು ಹೋಗ್ತಿದ್ಯಲ್ಲೇ. ಬಾ ಬಾ, ನೀರು ಕುಡಿ ಬಾ, ಬಾ ನೀರು ಕುಡಿ ಬಾ.
ನಿನ್ನ ಅಪ್ಪಾಜಿ ಏನ್ ಹುಡುಗ್ರು ಕರ್ಕೊ ಬರಕ್ಕೆ ಲೇಟ್ ಆತು ಅಂತ ನೀನು.
ಬಾ.
ನೀ ಹೇಳಕ ಉಳ್ದು ಬರ್ತಿದ್ಯಾ?
ಇದೇ ಗದ್ದೆ ನೀರು. ಇದು ಎಲ್ಲಿಂದ ಬರುತ್ತೆ ನೀರು? ಇದೆಲ್ಲಿಂದ? ಹಳ್ಳ ಐತಾ ಇಲ್ಲಿ?
ಕೆಳಗಿಂದ ಐತಿ.
ಹಾಂ ಹಾಂ ಹಾಂ. ಕಾಳು ಮೆಣಸಿನ ಬಳ್ಳಿ ಸಖತ್ತಾಗಿ ಹಬ್ಬಿದೆ. ನಾನು ಹಿಂಗೆ ಹಬ್ಸ್ಬೇಕು ಅಂತ ಒಂದು ಸ್ವಲ್ಪ ಗಿಡ ನಟ್ಟಿದ್ದೀನಿ, ಬಳ್ಳಿ ನಟ್ಟಿದ್ದೀನಿ, ಅಂದರೆ ಇನ್ನೂ ಹುಟ್ಟಿಲ್ಲ. ಇವಾಗ ದನ ಬಂದ್ವು. ಹಾಂ, ಇದು ನಿಮ್ಮನೆದೇನಾ ವರ್ಷ ಹುಂಜ? ವರ್ಷ ಹುಂಜ ಸಖತ್ತಾಗೈತೆ ಕಣೆ. ಒಳ್ಳೆ ಒಳ್ಳೆ ತಂದೂರಿ ಮಾಡ್ಬೋದು, ಬಟ್ ಅದ್ರ ಕಲರ್ ಭಾಳ ಚೆನ್ನಾಗಿ. Hi, my favourite.
ಸರ ಚೆನ್ನಾಗೈತೆ. ವರ್ಷಂಗೆ ಚೈನ್ ಅತ್ತರ ಮನೆಗೆ ಹೋಗಿ ಬಂದು ಈಗ ಮನೆ ಹೋಗ್ತಾ ಇದೀವಿ. ಪೂರಿ ಮಸ್ತ್ ಇತ್ತು, ಸೊ ಅದಕ್ಕೆ ಅರ್ಧ ಹೋಗಿದ್ದು ನಾನು. ಸಖತ್ತಾಗಿತ್ತು. ಆಕ್ಸಿಡೆಂಟ್ ನೋಡಿ, ನಮ್ಮ ಆಂಟಿ ಮಗಳು ಚಿಕ್ಕ. ನಾನು ಆ್ಯಕ್ಚುಲಿ ಆಂಟಿ ಮನೆಗೆ ಹೋಗ್ಬೇಕು ಅಂತಿದ್ದೆ, ಅವ್ರು ನೋಡ್ರಿ ಈಗಲೇ ಸಿಕ್ಕಿದ್ರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅವ್ರು ಬಂದರು. ಹಾಯ್. ಏನಿದು ತಳಲೆ ಟು ನಮ್ಮೂರು. ಇದು ತಳಲೆ, ತಳಲೆ ಟು ಸುಣ್ಣದ ಬಸ್ತಿ ಕರ್ತಿಕೆರೆ. ಆ್ಯಕ್ಚುಲಿ ಇದು ಕಗ್ಲಿ ಜಡ್ಡು ಹೆದ್ದಾರಿಪುರದ ಒಳಗೆ ಬಂದರೆ ಮುಗುಡ್ತಿ ಹೋಗಿ ಬರೋಕ್ಕಿಂತ ನಮ್ಮ ರೂಟಲ್ಲಿ ಹತ್ತಿರ ಆಗುತ್ತೆ. ಅದಕ್ಕೆ ಹೆದ್ದಾರಿಪುರದಲ್ಲಿಂದ ಕಗ್ಲಿ ಜಡ್ಡಿಗೆ ಬಂದು, ಕಗ್ಲಿ ಜಡ್ಡಿಯಿಂದ ತಳಲೆ, ತಳಲೆ ಟು ಹಾರಂಬಳ್ಳಿ, ಆ ರೂಟಲ್ಲಿ ಇಲ್ಲಿಗೆ ಬಂದರೆ ಬೇಗ ಆಗುತ್ತೆ ಮುಗುಡ್ತಿಗೆ ಹೋಗಿ ಹೋಗೋಕ್ಕಿಂತ. ಊಟ ಎಲ್ಲ ಆಯಿತು, ಈಗ ಹೋಗ್ತಾ ಇದ್ದೀವಿ ಮನೆಗೆ. ಊಟಲ್ಲಿ ಕಂಪ್ಲೀಟ್.
ಹಾ, ನೀ ಚೆನ್ನಾದ್ಯಾ?
ಹಾಯ್. ಆರಾಮಿದ್ಯಾ? ನೀ ಹಬ್ಬಕ್ಕೆ ಕರ್ದೇನಾ? ಇಲ್ಲ. ಇನ್ನೊಬ್ರು ಹತ್ತರ ಮನೆಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್, ಇವತ್ತು ಎಲ್ಲರೂ ಸಿಗ್ತಾ ಇದ್ದಾರಪ್ಪ. ಅವನು ಗುಂಡಣ್ಣ ಅಂತ, ನಮ್ಮ ಅತ್ತೆ ಮಗ. ಭಾವ ಆಗಬೇಕು, ಆದರೂ ಅಣ್ಣ ಅಂತೀವಿ. ಅದು ನಮ್ಮ ಸ್ಪೆಷಾಲಿಟಿ. ಯಾ, ಹೌದು, ನೆಂಟ್ರದ್ದು ಎಷ್ಟು ಅಂದ್ರೆ ಹೋಗಿ ಬರೋದಿರ್ಬೇಕು. ಇವಳು ತುಂಬ. ಇದು ಹಾರಂಬಳ್ಳಿ ಹತ್ತರ ಮನೆ. ನಾನು ಆ್ಯಕ್ಚುಲಿ ಇವ್ರ ಮನೆ ಹೋಗೇ ಇಲ್ಲ, ಈಗ ಫಸ್ಟ್ ಹೋಗ್ತಾ ಇರೋದು. ನೋಡಬೇಕು. ಜಾಸ್ತಿ ಕಾಡಿದೆಯಲ್ಲ ಇದು.
ಕಾಡಲ್ಲ.
ಇದೇ ಮನೆನಾ? ಹತ್ತರ ಮನೆಗೆ ಬಂದ್ವಿ. ಇಲ್ಲೇ ಬಂದಿದ್ದು ಹೆದ್ದಾರಿಪುರಕ್ಕೆ. ಅಲ್ಲಿ ಬೇಕ್ರಿಲಿ ಜ್ಯೂಸ್ ಕುಡ್ಕೊಂಡು ಈಗ ಮತ್ತೆ ಹೊಂಟಿದ್ವಿ.
ಅಷ್ಟೇ.